ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಬಂಧುಗಳೇ, ನಾವು ಈ ಹಿಂದೆ ಅಕ್ಷಯ ತೃತೀಯದ ಬಗ್ಗೆ ಒಂದಷ್ಟು ತಿಳ್ಕೊಂಡ್ವಿ. ಇವತ್ತು ಇನ್ನೊಂದು ಸ್ವಲ್ಪ ಅಕ್ಷಯ ತೃತೀಯದ ಬಗ್ಗೆ ತಿಳ್ಕೊಳ್ಳೋಣ. ಈ ಅಕ್ಷಯ ತೃತೀಯ ದಿನ ಸ್ವರ್ಗಕ್ಕೆ ಹರಿತಾ ಇರತಕ್ಕಂತಹ ಆ ಗಂಗೆಯನ್ನು ಆ ಭಗೀರಥನು ಭೂಮಿಗೆ ತಂದ ದಿನ ಅಕ್ಷಯ ತೃತೀಯ ದಿವಸ. ಈ ಅಕ್ಷಯ ತೃತೀಯ ದಿನನೇ ಮಹಾವಿಷ್ಣುವು ಪರಶುರಾಮನ ಅವತಾರವನ್ನು ಪಡೆದಂತಹ ದಿನ. ಇದೇ ಅಕ್ಷಯ ತೃತೀಯ ದಿನನೇ ಕುಬೇರನು ಲಕ್ಷ್ಮಿಯಲ್ಲಿ ಪ್ರಾರ್ಥಿಸಿ ಲಕ್ಷ್ಮಿಯ ಕೃಪಾ ಕಟಾಕ್ಷವಾಗಿರ್ತಕ್ಕಂತಹ ಲಕ್ಷ್ಮಿಯ ಯಂತ್ರವನ್ನು ಪಡೆದಂತಹ ದಿನ. ಹಾಗಾಗಿ ಆ ಕುಬೇರನು ದೇವಾನುದೇವತೆಗಳಿಗೂ ಸಾಲ ಕೊಡುವಷ್ಟು ಬೆಳೆದು ಬಿಟ್ಟ ಅವನು. ಅಂದರೆ ಅರ್ಥ ಮಾಡ್ಕೊಳ್ಳಿ, ಈ ಅಕ್ಷಯ ತೃತೀಯ ದಿನ ಯಾವ ರೀತಿ ಮಾಡಬೇಕು, ಇದರ ಹಿಂದಿನ ಹಿನ್ನೆಲೆ ಏನು, ಅದ್ರ ಬಗ್ಗೆ ನಾನೊಂದು ಸ್ವಲ್ಪ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆಗ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಅಂದರೆ ಅಕ್ಷಯ ತೃತೀಯದಿಂದ ಇನ್ನು ವೃದ್ಧಿಯಾಗುವಂಥ ದಿನ. ವೃದ್ಧಿಯಾಗುವ ದಿನದಲ್ಲಿ ನಾವೇನು ಮಾಡಬೇಕು ತಿಳ್ಕೊಳ್ಳೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು ಸ್ನೇಹಿತರೆ.